ಮುನ್ನಡೆಯಲ್ಲಿದೆ. ಓ ರಘು! ಸಮಯೋಚಿತ ಆಟ. ಮಿಡ್ ಲೈನ್ ಸಮೀಪದವರೆಗೆ ಬರಲಿದ್ದಂತಹ ಹೋರಾಟವಾಗಿತ್ತು. ಪರಿಸ್ಥಿತಿಯನ್ನ ಪೂರ್ಣವಾಗಿ ಬಳಸಿಕೊಂಡಂತ ಡಿಫೆಂಡರ್ಗಳ ಅಂಕಣದ
ಒಂದೆರಡು ಒಂದೆರಡು ಅಂಕಗಳ ಸಂಪಾದನೆಯೊಂದಿಗೆ ಈ ಬಾರಿ ಸೂಪರ್ ಆಗಿದೆ.
ಡಿಫೆನ್ಸ್ ನಲ್ಲಿ ಸೂಪರ್ ಟ್ಯಾಕಲ್ ಬರ್ತಾ ಇದೆ ತ್ರಿವಳ್ಳಿ ದಾಳಿ ಇದು.
ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಮೊದಲನೇ ದಿವಸ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗ್ತದೆ. ಆದ್ರಿಂದಲೇ ಕಾಸರಗೋಡಲ್ಲಿ ಶನಿವಾರ ಭಾನುವಾರ ಅಲ್ಲ.
ಅಂಕಣದ ಒಳಭಾಗದಲ್ಲಿರುವ ಡಿಫೆಂಡರ್ಗಳ ಮಧ್ಯೆ ತಡೆ ಹಿಡಿಯುವ ಪ್ರಯತ್ನ. ಸುಮುಖ, ಸುಮುಖ. ಔ, ಔ, ಆರೆ, ಅಬಬಬಬಬ. ತೀರ್ಪುಗಾರರ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಮುಖ್ಯ ಅತಿಥಿಯಾಗಿ ಕಳೆದ ದಿನ ನಮ್ಮೊಂದಿಗೆ ಗುರುತಿಸಿಕೊಂಡಿದ್ದಂತ ಶ್ರೀಯುತ ನಾಗೇಶ್ ಪೈ ಮುಂದುವರಿಸಿಕೊಳ್ಳುತ್ತಾ ಫೈನಲ್ ಕದನದ ವೇಳೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ಆಹಾಹಾಹಾಹಾ. ಮಿಂಚಿನ ಸಂಚಾರ.
ಇನ್ನೊಂದು ಕಡೆ ವೈಟ್ ಲೇಸರ್ಸ್, ವೈಟ್ ಲೇಸರ್. ಎಸ್.
10 ನಿಮಿಷಗಳ ಎರಡು ಅವಧಿಯ ಫೈನಲ್ ಕದನ. ಎಲ್ಲಾದರೂ ಕಾಂಪಿಟೇಷನ್ ಬರಬಹುದಾ?
Umpires Krishnananda Rao and Naveen Hegde Moodbidri.
ಹೈಪದಾಳಿಯ ಮೂಲಕ ಬಂಗಾರ ಕೋಡಿಯ ಆಟ ಆರಂಭದಲ್ಲಿ ಫೈನಲ್ ಕದನ. ಹತ್ತಡಿಯ ಟ್ರೋಫಿ ಗೆಲುವು ಯಾರಿಗೆ?
Bonus plus 2.
Bonus plus 2 ನೀಡಲಾಗಿದೆ.
Bonus plus single, 1 point. Yes, bonus ಒಂದು, bonus plus single, so 2 point ಗೆ ತಲೆ ಹಾಕ್ತಾ ಇದ್ದಾವೆ. ಅದು ಬೇಕಾಗಿರೋದು. ಔಟ್ ಆದ್ರೆ ಔಟ್ ಅಂತ ಹೇಳ್ತಾರೆ, ಇಲ್ಲ ಆದ್ರೆ ಇಲ್ಲ ಅಂತ ಹೇಳ್ತಾರೆ. ಅದು ಬೇಕಾಗಿರೋದು. ಪ್ರಶಸ್ತಿಗಳೆಲ್ಲ ತಮ್ಮ ಹಿಂಬಾಲಿಸ್ತಾ ಬರ್ತದೆ. ಸತ್ಯ ಬೇಕಾಗಿದೆ, ಸತ್ಯಕ್ಕೆ ಜಯವಾಗಲಿ. ನಾವು 2-0 ಬೋನಸ್.
ಸುಮುಖ ಬೋನಸ್ನ ಗಳಿಕೆಯೊಂದಿಗೆ ಅಂಕಣದಲ್ಲಿ ಸ್ಪರ್ಧೆಯ ಆರಂಭದ ವೇಳೆಯಲ್ಲಿ ಹೋರಾಟವಿದೆ. ಪ್ರಮುಖ ಎರಡು ತಂಡಗಳು ಕೂಡ ಪ್ರಬಲವಾದ ಸ್ಪರ್ಧೆಯನ್ನು ಮುಂದುವರಿಸಿಕೊಳ್ಳುತ್ತಾ ಫೈನಲ್ ಕದನದ ವೇಳೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ಆಹಾಹಾಹಾಹಾ. ಮಿಂಚಿನ ಸಂಚಾರದಲ್ಲಿ ನಸೀಬುಲ್ಲಾ.
4 ಪಾಯಿಂಟ್ಸ್.
4 ಅಂಕಗಳು.
Tremendous raid.
ನಾಲ್ಕು ಅಂಕಗಳು ಒಂದೇ ದಾಳಿಯಲ್ಲಿ, ಎರಡೇ ಎರಡು ದಾಳಿಗಳಾದಷ್ಟೇ ಆರು ಅಂಕ ಬಂಗಾರ ಕೋಡಿಯಲ್ಲಿ. ಮನ್ಬಿತ್ ದಾಳಿಯಲ್ಲಿ.
ಮನಮೋಹಕತೆಗಳ ಆಟಗಳ ಮೂಲಕವಾಗಿ ಎದುರಾಳಿಗಳನ್ನು ಕಂಗೆಡಿಸಬಲ್ಲ ಆಟಗಾರ. ಜೂನಿಯರ್ ಸೀನಿಯರ್ ತಾರೆಗಳು ಮಧ್ಯಗೆರೆಯ ಸಮೀಪದಲ್ಲಿ ಆಟ.
ಇದು ಒಂದೊಂದು ಅಂಕಗಳನ್ನು ತಂದು ಗೊತ್ತಿಲ್ಲ ಈಗ ಎರಡು. 2 points given and point table is 3-6. ನಾಲ್ಕು ಡಿಫೆಂಡರ್ಗಳ ನಡುವೆ ಮತ್ತೆ ಅದೇ ದಾಳಿಗಾರ 6-3ರಲ್ಲಿ.
ಅಂಕಣ ಹೋರಾಟದ ಚಿತ್ರಣವನ್ನು ಬದಲಿಸಿಕೊಳ್ತಾ ಇದೆ.
ಎಸ್, ಹೊರಗೆ ಬಿಸಿಲಿನ ತೇವ ಅಧಿಕವಾಗುವಂತಹ ಭಾನುವಾರದ ಮಧ್ಯಾಹ್ನದ ಸಮಯದ ತನಕ ನಾವು ಬರ್ತಾ ಇರುವ 10:30 ಗಂಟೆಯ ಸಮೀಪ. ಸೊ ಈ ನಡುವೆ ಪಂದ್ಯ ಮುಂದುವರಿಯುತ್ತಾ ಪ್ರಮುಖ ರೈಡರ್ಗಳ ಈ ನಡುವೆ ಮನ್ವಿತ್ ತಂದಂತಹ ಎರಡು ಅಂಕ ಮಣಿ ಹೊಂದಿರತಕ್ಕಂತಹ ತಂಡ.
55 ಕೆಜಿ ವಿಭಾಗದ ಫೈನಲ್ ಕದನದ ವೇಳೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ಪ್ರತಿ ದಾಳಿಯಲ್ಲಿ ಮನಿಯ ಅಂಕ ಬಂದಿದೆ. ಐಫನ್ ಅನ್ನ ಹೊರಗಟ್ಟಲಾಗಿದೆ ನಜಿ ದಾಳಿಯಲ್ಲಿ.
6-4. ಸಂಖ್ಯೆ ಅಧಿಕವಾಗುತ್ತಾ ಇದೆ ವೈಟ್ ಲೇಸರ್ ತಂಡದಲ್ಲಿ.
ಆ ಸುಮುಖ ಸೈಲೆಂಟ್ ಆಗಿ ಸದ್ದಡಗಿಸಬಲ್ಲ ಆಟಗಾರ.
6 ಅಂಕವನ್ನು ಸಂಪಾದಿಸಿಕೊಂಡಿರತಕ್ಕಂಥ ಬಂಗಾರ
ಕೋಡಿ
ಕೋಡಿ ತಂಡದ ವಿರುದ್ಧವಾಗಿ ಒಂದೆರಡು ಒಂದೆರಡು ಅಂಕಗಳ ಸಂಪಾದನೆಯೊಂದಿಗೆ ಈ ಬಾರಿ ಸೂಪರ್ ಆಗಿದೆ.
ಡಿಫೆನ್ಸ್ ನಲ್ಲಿ ಸೂಪರ್ ಟ್ಯಾಕಲ್ ಬರ್ತಾ ಇದೆ. ತ್ರಿವಳ್ಳಿ ಡಿಫೆಂಡರ್ಗಳ ಮಧ್ಯೆ ಅವಳಿ ಅಂಕ ಜೊತೆಯಾಗ್ತಾ ಇದೆ ತಂಡದ ಖಾತೆಯಲ್ಲಿ.
8-5ರಲ್ಲಿ.
ಅಲ್ಲಿ
ಅಲ್ಲಿ ಅಲ್ಲಿ ಅಲ್ಲಿ
ದಾಳಿಯಲ್ಲಿ ಅಲ್ಲಿ.
ಎಸ್, ಈ ಪಂದ್ಯಾಕೂಟದುದ್ದಕ್ಕೂ ತಮ್ಮ ಶರೀರಕ್ಕೆ ತಕ್ಕಂತೆ ಫ್ಲೆಕ್ಸಿಬಲ್ ಆಡಬಲ್ಲ ಆಟಗಾರ ಅಲ್ಲಿ.
ಆಟದ ಮೂಲಕವಾಗಿ ಪಂದ್ಯಕ್ಕೆ ತಿರುವುಗಳನ್ನ ಕೊಡಬಲ್ಲ ಅಲಿಯಾದರೆ ಸುಮುಖ ದಾಳಿಯಲ್ಲಿ ಸುಮುಖ.
₹10,000 for the winning team and with the biggest trophy. So running, running hand touch got 6.68.
10 ಅಡಿ ಎತ್ತರದ ಟ್ರೋಫಿ ಯಾರ ಪಾಲಿಗೆ? ಅಲ್ಲಿ ಗಾಡಿ ಚಾರ್ಜಸ್ ಮತ್ತು ಡೆಲಿವರಿ ಚಾರ್ಜ್ ಇದ್ದದ.
It's back to the match. ಅಲ್ಲಿ ಅಬ್ಬಬ್ಬಬ್ಬ ಕ್ಷಣಾರ್ಧದಲ್ಲಿಯೇ ಜಪ ಮೊಸಳೆಯಂತೆ ಜಪ.
ಫೈನಲ್ ಕದನದಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸುಮುಖ ದಾಳಿಯಲ್ಲಿ ಅಂಕಣದ ಒಳಭಾಗದಲ್ಲಿರುವ ಡಿಫೆಂಡರ್ಗಳ ಮಧ್ಯೆ ತಡೆ ಹಿಡಿಯುವ ಪ್ರಯತ್ನ. ಸುಮುಖ, ಸುಮುಖ, ಔ, ಔ, ಆರೆ, ಅಬಬಬಬಬ. ತೀರ್ಪುಗಾರರ ತೀರ್ಪಿಗೆ ಮಾನ್ಯತೆ ಕೊಡಬೇಕಾಗಿದೆ. ರೈಟ್, ಸಿಂಗಲ್ ಪಾಯಿಂಟ್ ನೀಡಲಾಗಿದೆ. 8-8ರಲ್ಲಿ ಸಮಬಲದಲ್ಲಿ ನಂಟಿದೆ. ಪಂದ್ಯದಲ್ಲಿ ಗೆಲುವಿನ ಕಡೆಗೆ ಮರಳುವವರಾರು? ಫೈನಲ್ ಕದನದ ಅಂತಿಮ ಅವಕಾಶಗಳು ಎರಡು ತಂಡಗಳಿಗೆ. ಪ್ರಶಸ್ತಿ ವಿಜೇತ ತಂಡ ಯಾವುದಾಗಲಿದೆ? ಡಿಫೆನ್ಸ್ನಲ್ಲಿ ಅಂಕ ಆಲ್ ಔಟಿನ ಪೂರ್ಣಾಂಕಗಳನ್ನು ದಾಖಲಿಸಿಕೊಳ್ಳುತ್ತಾ ಇದೆ. 11-8.
11-8ರಲ್ಲಿ ಪಂದ್ಯ, 11ನೇ എട്ട. ഒരു ഭാഗത്ത് മലയാളികൾ, മറുഭാഗത്ത് തുളു കന്നഡ സംസാരിക്കുന്നവർ. അങ്ങനെ ഭാഷക്കതീതമായ വർണ്ണശബളമായ kabaddi മത്സരത്തിന്റെ തിരശീല വീഴാൻ വേണ്ടി പോകുന്ന സമാപന ചടങ്ങിലേക്ക് നിങ്ങൾ കടക്കുമ്പോൾ ഫൈനൽ മത്സരത്തിന്റെ ആദ്യ പകുതി തുടരുകയാണ്.
ಸುಮುಖ ದಾಳಿಯಲ್ಲಿ 11-8ರಲ್ಲಿ 3 ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವಂತಹ ಸ್ಪರ್ಧೆಯ ಕಣದಲ್ಲಿ ನಾವಿದ್ದೇವೆ ಬಂಧುಗಳೇ. ಪ್ರತಿ ಹೋರಾಟವನ್ನು ಮುಂದುವರಿಸಿಕೊಳ್ಳುವ ತನಕ.
ಎರಡೇ ಎರಡು ದಾಳಿಗಳಲ್ಲಿ 6 ಅಂಕದ ಸಂಪಾದನೆ ಇತ್ತು.
ನಜೀಬುಲ್ಲಾ ಕಲ್ಪನೆಯ ಆಟಗಾರ, ಬಂಗಾರಕೋಡಿ ಅತಿಥಿ ಆಟಗಾರನಾಗಿ ಅಂಕಣದಲ್ಲಿ ಸ್ಪರ್ಧೆ.
ತರುವಾಗ ಹೊತ್ತೊತ್ತು ತರುತ್ತಾರೆ, ಕೊಡುವಾಗ
ಉದಾರತೆಯಿಂದ ಕೊಡುತ್ತಾರೆ.
ಎಸ್, 4.
ಆ 4 ಅಂಕಗಳು.
ಈಗ ಹೇಳಿದಷ್ಟೇ, 3 ರೈಡ್ಗಳಲ್ಲಿ ಮಾಡಿದಂತಹ 12 ಅಂಕಗಳು.
ಸುವರ್ಣ.
ಮೂರೇ ಮೂರು ರೈಡ್.
ಎಲ್ಲವೂ ಕೂಡ ನಜಿಯ ಅದ್ಭುತವಾದ ದಾಳಿಯ ಅವಕಾಶಗಳಾಗಿದೆ.
12-11, lovely comeback.
ಆಟದಲ್ಲಿ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಮುಖ್ಯ ಅತಿಥಿಯಾಗಿ ಕಳೆದ ದಿನ ನಮ್ಮೊಂದಿಗೆ ಗುರುತಿಸಿಕೊಂಡಿದ್ದಂತಹ ಶ್ರೀಯುತ ನಾಗೇಶ್ ಪೈ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಸೇರಿಕೊಳ್ತಾ ಇದ್ದಾರೆ. ತಮ್ಮನ್ನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದಾರೆ.
ಜೊತೆಯಲ್ಲಿ ಸೂರಜ್ ಗೌಡ ಸರ್ ಅವರು ಬರ್ತಾ ಇದ್ದಾರೆ. ಅಲ್ಲದೆ
ನಮ್ಮ ಸುರ್ಯದ ಉದ್ಯಮಿಯಾಗಿರುವಂತಹ ಶ್ರೀಯುತ ಸೂರಜ್ ಗೌಡ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿಕೊಳ್ತಾರೆ. ತಮ್ಮನ್ನು ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದಾರೆ.
ಹರೀಶ್ ಹೆಗ್ಡೆ ಅವರು ಕೂಡ
ಪೈಗಳೇ, ಬನ್ನಿ ಒಳಗೆ.
ನೋಡಿ ಅತ್ತಾಜೆ ಅವರೇ, match ಎಲ್ಲಿಂದ ಎಲ್ಲಿಗೆ, ಕ್ಷಣಾರ್ಧದಲ್ಲಿಗೆ ಯಪ್ಪ, ಬಾಂಬ್ ಬಾಂಬ್ ಹಾಕಿದಾಗ.
ಹೌದು.
ಪಂದ್ಯ ಈ ಬಾರಿ ಆಲ್ ಔಟ್ ಕಡೆ. ಅಂತಿಮ ಆಟಗಾರ ಮನ್ವಿತ್.
ಈ 55 ಕೆಜಿ ವಿಭಾಗದಲ್ಲಿ ಹೆಚ್ಚಿನ kabaddi ಫೈನಲ್ಗಳು ಒಂದೆಡೆ ಒಂದೇ ರೀತಿಯಲ್ಲಿ ನಿರಾಸೆಯನ್ನು ಮೂಡಿಸ್ತಾ ಇತ್ತು. ಆದರೆ ಈ ಸ್ಪರ್ಧೆ ಎಲ್ಲ ಒಂದು ರೀತಿಯಲ್ಲಿ ಪ್ರೇಕ್ಷಕರಿಗೆ ಅದ್ಭುತ ಆನಂದವನ್ನು ಕೊಡ್ತಾ ಇದೆ.
ಇಲ್ಲಿಗೆ time is up. All out, 3 more points. 11ರಲ್ಲಿ, 18-11.
Money.
Coastal ಬಂಗಾರ ಕೋಡೆ. ಈ ಪಂದ್ಯಕ್ಕೆ ಖಂಡಿತವಾಗಿಯೂ ಬಹಳಷ್ಟು ಡುಬುಕಿ.
ಎಲ್ಲೂ ಕೂಡ ಅವಕಾಶಗಳಿಲ್ಲ. ಚೈನ್ ಟ್ಯಾಕಲ್, ಭದ್ರದೃಷ್ಟಿ, ಸುಭದ್ರತೆಯ ಡಿಫೆನ್ಸ್ ವಿಭಾಗ.
19-11. ಮತ್ತೆ ಅಲ್ಲಿ.
ಫೈನಲ್ ಕದನದ ರೋಲಿಂಗ್ ಎಸ್ಕೇಪ್ನಲ್ಲಿ ಅಲಿ. ಆಟದಲ್ಲಿ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವ ಧಾವಂತದ ಹೆಜ್ಜೆ, ಪ್ರತಿ ದಾಳಿಯ ಸಮಯ ಅವಕಾಶಗಳಲ್ಲಿರುವಂತಹ ಹೋರಾಟ ಸ್ಪಷ್ಟತೆಯ ಗುರಿಯನ್ನು ಹೊಂದಿಕೊಳ್ಳುತ್ತಾ ಇದೆ. ಶ್ರೇಷ್ಠ ನಿಲುವಿನ ಸ್ಪರ್ಧೆ. ಮನ್ವಿತ್ ಬೋನಸ್ನೊಂದಿಗೆ ಮರಳುವ ಹಾದಿ ಮರಳುತ್ತಾ ಇದೆ. ಪಂದ್ಯದಲ್ಲಿ 12-20ರಲ್ಲಿ ಹೋರಾಟ. 8 ಅಂಕಗಳ ಅಂತರವಷ್ಟೇ ಇದೆ.
ಬಹಳಷ್ಟು ವೇಗವಾಗಿ ಪ್ರಾಯಶಃ ಈ ಸ್ಪರ್ಧೆಯಲ್ಲಿ ಆರಂಭಗೊಂಡ ಕೆಲವೊಂದು ನಿಮಿಷಗಳಾಗಿವೆ. ಥರ್ಡ್ ರೈಡ್ ಬರಲೇ ಇಲ್ಲ.
ಇಲ್ಲ.
ಎಸ್.
ಆಲ್ಮೋಸ್ಟ್ ಎಲ್ಲ ದಾಳಿಗಳಲ್ಲಿ ಕೂಡ ಅಂಕಗಳನ್ನು ಪಡ್ಕೊಳ್ತಾ ಇದ್ದಾರೆ.
ಎಸ್, 20-12, 2012.
ಸೊ ಈ ದಿನದ ಈ ಒಂದು ಕ್ರೀಡಾಕೂಟದ ಅಚ್ಚುಕಟ್ಟಿನ ವ್ಯವಸ್ಥೆ, ಶಾಮಿಯಾನದ ವ್ಯವಸ್ಥೆಯನ್ನು ಮಾಡಿದ ನಮ್ಮ ಕೋಟಿಚೆನ್ನಯ್ಯ ರೇಂಜರ್ಸ್ನ ಮನು ಹಾಗೂ ಸುಮನ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ತಮ್ಮನ್ನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದಾರೆ. ತಾವು ದಯವಿಟ್ಟು ಮುಖ್ಯ ವೇದಿಕೆಗೆ ಬರುವಂತೆ. ಮನು, ಸುಮನ್, ಬಲೆ.
Once again, Manvit. We are the first half of a final match and it should be a tackle. ಆಹಾ, ಅಮೋಘ ಸ್ಪರ್ಧೆ. ಮಧ್ಯಂತರ 2-1, 1.
ಮೊದಲ ಅವಧಿಯ ಮುಕ್ತಾಯವಾಗಿದೆ.
ಸೆಟ್ ಆದ್ರೆ ಅದು ಅಂಟಾಗೆ. ಅದ್ಭುತವಾದ ಡಿಫೆನ್ಸ್ಗಳು. Super tackle on. ಈ ಪಂದ್ಯದಲ್ಲಿ ಅಧಿಕ running, I mean raiding point ಅನ್ನು ಪಡ್ಕೊಂಡಿರ್ತಕ್ಕಂಥ ಆಟಗಾರ.
ಕಲ್ಪನೆಯ ಆಟಗಾರ ಈ ದಿನ ಅತಿಥಿ ಆಟಗಾರನಾಗಿ ಬಂಗಾರಕೋಡಿ ಅಂಗಣದಲ್ಲಿ.
ಕಲ್ಪನೆಗಿಂತಲೂ ಅಧಿಕ ಶೋಭೆಯನ್ನ ತಂದಿರತಕ್ಕಂಥ ಆಟಗಾರ. ಮತ್ತೆ ಇವತ್ತು ಇವರದೇ ದಿನ.
ಒಂದೇ ಪರಿಸರದಲ್ಲಿ ಆಡುವಂತಹ ತಂಡಗಳು ಇವತ್ತು ಭಿನ್ನ ಭಿನ್ನ ತಂಡಗಳಿಂದ ಆಯ್ದ ಆಟಗಾರರುಗಳು. BK boys ಬಂಗಾರಕೋಡಿ, coastal boys.
Now the last Man of BK.
Nitesh.
I mean,
ಪುಟ್ಟು ಪುಟ್ಟು, ಬಾ, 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 ಬಾ. ಓ, ಎಂತ ಸಮಯದಲ್ಲಿ ಬಂದ ದಾಳಿ ಇದು!
ಪನ್ಪುನಟ್ಟು ಬೇಜಾರು ಮಲ್ಪೆರೆ ವಾಸ್ತ. ಕಾಸರಗೋಡಲ್ಲಿ ಜಿಲ್ಲಾ ಮಟ್ಟದ ಸ್ಪರ್ಧೆಗಳೆಲ್ಲ 12 ಗಂಟೆಗೆ ಪೂರ್ಣ. ಅಲ್ಲಿ 10 ಗಂಟೆಗೆ ಸೆಮಿಫೈನಲ್ ಆರಂಭವಾಗಲೇಬೇಕು. 10 ಗಂಟೆಗಳಲ್ಲಿ ಒಂದು ನಿಮಿಷ ಆದರೂ ಕೂಡ ಆಟ ಇಲ್ಲ, ಅಲ್ಲಿಗೆ ಸ್ಟಾಪ್. ಅಷ್ಟು ಸ್ಟ್ರಿಕ್ಟ್ ಆಗಿದೆ ಕಾಸರಗೋಡಲ್ಲಿ. ಎಸ್, ಅಂದ್ರೆ ಅಲ್ಲಿ ಒಂದು ಕೋಆರ್ಡಿನೇಷನ್ ಕಮಿಟಿ ಇದೆ. ಅದು ಅಮೇಶ್ವರದಲ್ಲ, ಕ್ಲಬ್ಗಳ ಕೋಆರ್ಡಿನೇಷನ್ ಕಮಿಟಿ. ಅವರ ನಿರ್ಣಯ ಮಾತ್ರ ನಡೆಯುತ್ತೆ ಅಲ್ಲಿ. ಆ ರೀತಿಯಲ್ಲಿ ಕೋಆರ್ಡಿನೇಷನ್ ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಎಲ್ಲರಿಗೂ ಕೂಡ ಮೊನ್ನೆ ದಿವಸ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗ್ತದೆ. ಆದ್ರಿಂದಲೇ ಕಾಸರಗೋಡಲ್ಲಿ ಶನಿವಾರ ಭಾನುವಾರ ಅಲ್ಲ, ಸೋಮವಾರ ಶುಕ್ರವಾರ ರೀತಿಯಲ್ಲಿ ಸಮಸ್ಯೆಗಳಿದೆ. ಮತ್ತೆ ಶನಿವಾರ ಇಟ್ಟರೆ ಎಲ್ಲರೂ ಕೂಡ ನಾವು ಕೂಲಿ ಕೆಲಸ ಇನ್ನಿತರ ಕೆಲಸಕ್ಕೆ ಹೋಗುವವರು. ವಾರದಲ್ಲಿ ಅಂತಿಮ ದಿನ ಶುಕ್ರವಾರ, ಶನಿವಾರ ಸಂಬಳ ತಗೊಂಡು ಬಂದು kabaddi ಆಡುವುದು ಯಾವಾಗ? ಇದೆಲ್ಲ ಪ್ರಶ್ನೆಗಳಿದೆ. ಆದ್ರೆ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಷ್ಟೇ. ಸೊ ಈ ನಡುವೆ ಪಂದ್ಯಕ್ಕೆ ಮರಳಬೇಕಾಗಿದೆ ಅಂತ ಜವಾಬ್ದಾರಿ.
26-17ರಲ್ಲಿ ಹೋರಾಟವಿದೆ. ಅಂತಿಮ ಕ್ಷಣಗಳಲ್ಲಿ ದ್ವಿತೀಯ ಅವಧಿಯ ಹೋರಾಟದ ವೇಳೆಯಲ್ಲಿದ್ದಾವೆ. ಮನ್ವಿತ್ ಮರಳಿದ ಕ್ಷಣ ಮಾತ್ರದಲ್ಲಿ.
Third raid. Third raid.
Third raid, third raid.
Yes, third raid, third raid, third raid. ಬರ ಟೈಮ್ ಔಟ್ ಪಂಡಾರ at the raid. Oh, it should be super tackle. 2 points for team White Lasers. 26-19, 26-19ರಲ್ಲಿ.
Manvith ದಾಳಿಯಲ್ಲಿ ಡಬ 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 ಡಬನೆ ಬಡಕೊಳ್ಳಲಾರಂಭಿಸಿದ ಹೃದಯದ ಬಡಿತ. ಕೇವಲ 7 ಅಂಕಗಳ ಅಂತರದಲ್ಲಿ ಹೋರಾಟವಿದೆ. ಮನ್ವಿತನ ದಾಳಿಯ ಮೂಲಕ ಒಳಾಂಗಣ ಪೂರ್ಣ ಸಮಯವನ್ನು ಎದುರಾಳಿ ಅಂಕಣದಲ್ಲಿ ಕಳೆಯುವ ಮೂಲಕ ಮರಳಿದ ಆಟಗಾರ. ಅಂತರ 7ಕ್ಕೆ ಇಳಿದಿದೆ.
ದೊಡ್ಡ ಗಾತ್ರದ ಫಲಕ ಎಂಬ ಗುರಿಯೊಂದಿಗೆ ಖಂಡಿತವಾಗಿ ವೀರೋಚಿತ ಹೋರಾಟವನ್ನು ನೀಡ್ತಾ ಇದ್ದಾರೆ ಎರಡು ತಂಡಗಳು. Really, this is one of the very very tight match of the competition and most interesting question here in the second half. The team is leading in 7 points, Bangarakodi Coastal, and last 5 minutes already called. Now time up.
ಈ ಪಂದ್ಯವನ್ನು ಗೆಲ್ಲುವಂತಹ ತಂಡದಲ್ಲಿ ಒಂದು ವಿಶೇಷತೆಯನ್ನ ಕಾಣಬಹುದು. ಯಾರೇ ಗೆದ್ದರೂ ಕೂಡ ಟ್ರೋಫಿಗೆ ಸಮನಾಗಿ ನಿಲ್ಬೇಕಾದ್ರೆ ಒಬ್ಬರ ಭುಜದ ಮೇಲೆ ಒಬ್ಬರು ಕೂತ್ಕೊಳ್ಬೇಕಾಗ್ತದೆ. ಹಾಗಾಗಿ ಆಲ್ಮೋಸ್ಟ್ ಒಂದು ನಾಲ್ಕು ಜನ ಒಬ್ಬರ ಭುಜದ ಮೇಲೆ ಒಬ್ಬರು ಕೂತ್ಕೊಂಡಾಗ ಮಾತ್ರ ಸಮ ಮಾಡಬಹುದು ಅನ್ನುವಂಥದ್ದು. ನೋಡುವ.
ಇಲ್ಲಿ ಇನ್ನೊಂದು ಕೊನೆ ಗಳಿಗೆಯಲ್ಲಿ ನಾವು ನೋಡುವಂತ ಸನ್ನಿವೇಶ ಇರುವಂತದ್ದು. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆದ್ಮೇಲೆ ಫೋಟೋ ತೆಗಿತಾರೆ.
ಖಂಡಿತ.
ಫೋಟೋ ತೆಗೆದ ಮೇಲೆ last 4 minutes, last 4 minutes, and now the quality of the unity of Bangarakodi, really it is great.
Depends ಆಗಿರ್ಬೋದು. ಸಮಯ ಪ್ರಜ್ಞೆಯೊಂದಿಗೆ BK ಬಂಗಾರಕೋಡಿ.
ಈ ನಡುವೆ ಶೀತೇಶ್ ರವರಿಗೆ ನಿದ್ರೆಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು, ಎಲ್ಲವನ್ನು ಕೂಡ.
ಖಂಡಿತ ನಾವು ಪ್ರಾಯಶಃ ಒಂದು 24 ಗಂಟೆ ನಿದ್ರೆ ಬಿಟ್ಟಿರ್ಬೋದು. ಶೀತೇಶ್ ಈ ಕಾರ್ಯಕ್ರಮಕ್ಕೋಸ್ಕರ ಒಂದಷ್ಟು ದಿನಗಳ ಪರ್ಯಂತ ಹಗಲಿರುಳು ದುಡಿದಂತಹ ಅನೇಕ ಕಾರ್ಯಕರ್ತರಲ್ಲಿ ಓರ್ವ ದಿನೇಶ್.
ಇಲ್ಲ, ನಿದ್ದೆ ಬಿಟ್ಟು ಇರ್ಲಿಕ್ಕಿಲ್ಲ, ಮಲಗಿದ್ದಾರೆ ಅವರೆಲ್ಲ. ಬಿಟ್ಟದ್ದು ನಾವೇ. ದುಡಿದಿದ್ದಾರೆ ಸಹಜ, ನಿದ್ದೆ ಬಿಟ್ಟಿಲ್ಲ.
So 27-19.
Last 3 minutes, ಕೊನೆಯ 3 ನಿಮಿಷಗಳ ಅವಧಿಯಲ್ಲಿ ಫೈನಲ್ ಕದನದ.
Third raid.
Third raid.
3 ನಿಮಿಷ, ಥರ್ಡ್ ರೈಡ್, 8 ಅಂಕಗಳ ಮುನ್ನಡೆ ಬಂಗಾರಕೋಡಿ.
ಡಿಮಾಡೈನಲ್ಲಿ ದಾಳಿ ಮುಂದುವರಿತಾ ಇದೆ. ಸಮಯೋಚಿತ ಆಟ. ಮಿಡ್ ಲೈನ್ ಸಮೀಪದವರೆಗೆ ಬರಲಿದ್ದಂತಹ ಹೋರಾಟವಾಗಿತ್ತು. ಪರಿಸ್ಥಿತಿಯನ್ನ ಪೂರ್ಣವಾಗಿ ಬಳಸಿಕೊಂಡಂತ ಡಿಫೆಂಡರ್ಗಳ ಅಂಕಣದಿಂದ ಹೈಫನ ಪ್ರಯತ್ನ. ಬಾಬಾ ಸೂಪರ್ ಟ್ಯಾಕಲ್ ಹಾಕಲಾಗ್ತಾ ಇದೆ.
ಹೋರಾಟ ನೋಡಿ, ಛಲಬಿಲಾದ ಹೋರಾಟ.
ಛಲ ಬಿಡದು ಛಲದಂಕಮಲ್ಲ.
21-27.
ಅಶ್ವಿನ್ ದಾಳಿಯಲ್ಲಿ, ಅಶ್ವಿನ್, ನೇರಲಕಟ್ಟೆಯ ಅಶ್ವಿನ್. ಓ, ಮರಳುವ ಹಾದಿಯಲ್ಲಿಯೇ ಬಂಧಿಯಾದ ಆಟಗಾರ.
ಕಾಸರಗೋಡಿನ ಅಪ್ಪುಟ್ಟು.
Last 2 minutes.
ರೈಡರ್ಗಳು ತಮ್ಮ ಪ್ರತಿಭೆಗೆ ತಕ್ಕಂತೆ ಆಡ್ತಾ ಇಲ್ಲ. ವಿಶೇಷವಾಗಿ ಮನ್ವಿತ್ ರವರು. ಮನ್ವಿತ್ ರವರು ಈ ಒಂದು ಫೈನಲ್ ಪಂದ್ಯದಲ್ಲಿ ಅಲ್ಪ ಮಂಕಾಗಿದ್ರು.
ಕೊನೆಯ 2 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆಯನ್ನ ಉಳಿಸಿಕೊಳ್ತಾ ಇದೆ ಈ ಪಂದ್ಯ.
28-21.
ಪೂರ್ಣ ಸಮಯವನ್ನು ಎದುರಾಳಿ ಅಂಕಣದಲ್ಲಿ ಕಳೆಯುವ ಮೂಲಕ
ನಾವು
ರಘು ದಾಳಿಯಲ್ಲಿ. ರಘು ಸರ್ವಾಂಗೀಣ ಆಟಗಾರನಾಗಿ ಗುರುತಿಸಿಕೊಂಡಿರುವ ರಘು ದಾಳಿಯಲ್ಲಿ.
2 points, 23-29.
6 ಅಂಕಗಳ ಅಂತರ ನಜಿ ದಾಳಿಯಲ್ಲಿ.
ಸ್ಪಷ್ಟತೆಯ ವಾತಾವರಣವನ್ನು ಉಳಿಸಿಕೊಳ್ತಾ ಇದೆ ಪಂದ್ಯದ ಕಣದಲ್ಲಿ. ಲಾಸ್ಟ್ ಮಿನಿಟ್, 6 ಅಂಕಗಳ ಅಂತರ. 29-23ರಲ್ಲಿ ಬಿಕೆ ಬಾಯ್ಸ್ ಬಂಗಾರಕೋಡಿ ಮುನ್ನಡೆಯಲ್ಲಿದೆ. ಓ ರಘು!
ಸರಿಸುಮಾರು 350ಕ್ಕಿಂತಲೂ ಅಧಿಕ ವೀಕ್ಷಕರು ಆನ್ಲೈನ್ ಅಲ್ಲಿ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ.
ಸುಮುಖ ಸುಮುಖ ಬಂಧನ. ಇದರೊಂದಿಗೆ ಚಾಂಪಿಯನ್ ಪಟ್ಟದ ಕನಸು ಕಮರುತ್ತಾ ಇದೆ. ವೈಟ್ ಲೇಸರ್ಸ್ ತಂಡದ್ದು ಪಂದ್ಯದ ಔಪಚಾರಿಕತೆಯನ್ನು ಮುಗಿಸಿಕೊಳ್ಳುತ್ತಾ ಇದ್ದಾರೆ. ಬಿಕೆ ಬಾಯ್ಸ್ ಬಂಗಾರಕೋಡಿ ಇವತ್ತಿನ ಚಾಂಪಿಯನ್ 10 ಅಡಿ ಎತ್ತರದ ಟ್ರೋಫಿಯ ಜೊತೆಗೆ ಗೆದ್ದುಕೊಳ್ತಾ ಇದ್ದಾರೆ. ಪಂದ್ಯ ಬಂಗಾರಕೋಡಿಯ ಚಾಂಪಿಯನ್ ಪಟ್ಟವನ್ನು ಉಳಿಸಿಕೊಳ್ತಾ ಇದೆ.
ಕೋಸ್ಟಲ್ ಬಂಗಾರ ಕೋಡಿ number 1 team and runner up team is White Lasers.